ನಮಸ್ಕಾರ ಸ್ನೇಹಿತರೆ, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ ಕಾಂಗ್ರೆಸ್ ಗ್ಯಾರಂಟಿ ಸ್ಕೀಮ್ಸ್ಗಳಲ್ಲಿ ಏನು ಒಂದು 5 ಗ್ಯಾರಂಟಿಗಳಿತ್ತಲ್ಲ ಅಂಥವನ್ನ ಇಂಥವರಿಗೆ ಇನ್ಮುಂದೆ ಗ್ಯಾರಂಟಿ ಸ್ಕೀಮ್ ಸಿಗಲ್ಲ ಅಂತ ಸರ್ಕಾರದವರು ಹೇಳ್ತಾ ಇದ್ದಾರೆ. ಅವರು ಯಾರು, ಯಾವ ಒಂದು ಕ್ಯಾಟಗರಿಯವರು, ಯಾರಿಗೆಲ್ಲ ಈ ಸ್ಕೀಮ್ಗಳ ಒಂದು ಕಡಿತ ಆಗುತ್ತೆ ಅನ್ನೋದ್ರ ಬಗ್ಗೆ ನಾನು ಇಲ್ಲಿ ಮಾಹಿತಿನ ನೀಡ್ತೀನಿ. ಮತ್ತು gruhalakshmi ಯೋಜನೆಯ 11ನೇ ಮತ್ತು 12ನೇ ಕಂತಿನ ಹಣ ಸಹ ಎಷ್ಟೋ ಜನಕ್ಕೆ ಇನ್ನೂ ಬಂದಿಲ್ಲ, ಅದ್ರ ಬಗ್ಗೆಯೂ ಸಹ ನಾನಿಲ್ಲಿ ತಿಳಿಸ್ಕೊಡ್ತೀನಿ. ನೀವೇನಾದರೂ ಫಸ್ಟೇ ನಮ್ಮ ಚಾನಲನ್ನು ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮೊದಲನೇದಾಗಿ gruhalakshmi ಯೋಜನೆಯ 11ನೇ ಮತ್ತು 12ನೇ ಕಂತಿನ ಬಗ್ಗೆ ಕ್ಲಾರಿಫೈನ ಮಾಡ್ತೀನಿ. ಏನು ಅಂದರೆ, ಎಷ್ಟೋ ಜನ ಮಹಿಳೆಯರಿಗೆ ಇನ್ನೂ 11 ಮತ್ತು 12ನೇ ಕಂತಿನ ಹಣ ಇನ್ನೂ ಜಮಾ ಆಗಿಲ್ಲ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಜೂನ್ 28ನೇ ತಾರೀಕು ಮಾಧ್ಯಮದ ಮುಂದೆ ಅವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ದರು. ನಾವು ಯಾವುದೇ ಕಾರಣಕ್ಕೂ ಈ ಗ್ಯಾರಂಟಿ ಸ್ಕೀಮ್ನ ನಿಲ್ಲಿಸೋದಿಲ್ಲ ಮತ್ತು gruhalakshmi ಯೋಜನೆಯ ಒಂದು ಪೆಂಡಿಂಗ್ ಹಣ ಆಗಿರ್ಬೋದು ಮತ್ತು 12ನೇ ಕಂತಿನ ಹಣ ಆಗಿರ್ಬೋದು, ಎಲ್ಲ ಕಂತಿನ ಹಣಗಳು ಸಹ ಇನ್ಮುಂದೆ ನಾವು ರಿಲೀಸ್ ಮಾಡಿದ್ದೀವಿ ಆಲ್ರೆಡಿ. 11ನೇ ಕಂತಿನ ಹಣ ಅದು ಜೂನ್ 30ರ ಒಳಗಡೆನೆ ನಾವು ರಿಲೀಸ್ ಮಾಡ್ತೀವಿ, ಎಲ್ಲರಿಗೂ ಜಮಾ ಆಗುತ್ತೆ ಅಂತ ತಿಳಿಸ್ಕೊಟ್ಟಿದ್ರು. ಅದೇ ಎಷ್ಟೋ ಜನಕ್ಕೆ ಈ ಅಮೌಂಟು ಸಹ ಇನ್ನೂ ಕೂಡ ರಿಲೀಸ್ ಆಗಿಲ್ಲ. ಅವರು ಹೇಳಿದರೂ ಸಹ ಇನ್ನೂ ಕೂಡ ಅಮೌಂಟು ರಿಲೀಸ್ ಆಗಿಲ್ಲ. ಇವಾಗ ಸರ್ಕಾರದವರೇ ಒಪ್ಕೊತಾ ಇದ್ದಾರೆ, ಕೆಲವು ಅಂದರೆ 40% ಮಹಿಳೆಯರಿಗೆ ಮಾತ್ರ gruhalakshmi ಯೋಜನೆ 11ನೇ ಕಂತಿನ ಹಣ ರಿಲೀಸ್ ಆಗಿದೆ. ಇನ್ನೂ ಅದು ಏನಾಗಿದೆ ಅಂದರೆ ಪ್ರೋಸೆಸಿಂಗ್ ನಡೀತಾ ಇದೆ. ನಾವು ಅಂದರೆ ಅದನ್ನು ಕೆಲವರಿಗೆ ನಾವು ಕೊಡಬಾರ್ದು, ಅಂದರೆ ಅಕ್ರಮವಾಗಿ ಒಂದು ಹಣವನ್ನು ಪಡೀತಾ ಇರೋವಂಥವ್ರಿಗೆ ನಾವು ಅದನ್ನು ಸ್ಟಾಪ್ ಮಾಡಬೇಕು ಅಂತ ಪ್ರೋಸೆಸಿಂಗ್ ಮಾಡ್ತಾಯಿದ್ದೀವಿ. ಸೊ ಅದಾದಮೇಲೆ ಎಲ್ಲರಿಗೂ ಅಮೌಂಟನ್ನು ರಿಲೀಸ್ ಮಾಡ್ತೀವಿ ಅನ್ನೋದನ್ನು ಇವಾಗ ಸರ್ಕಾರದವರು ಹೇಳ್ತಾ ಇದ್ದಾರೆ. ಇದಿಷ್ಟು gruhalakshmi ಯೋಜನೆ 11 ಮತ್ತು 12ನೇ ಕಂತಿನ ಬಗ್ಗೆ ಮಾಹಿತಿ. ಮತ್ತು ಈ ಕಾಂಗ್ರೆಸ್ ಗ್ಯಾರಂಟಿ ಸ್ಕೀಮ್ಸ್ಗಳಲ್ಲಿ ಬೇರೆ ಬೇರೆ ಗ್ಯಾರಂಟಿ ಸ್ಕೀಮ್ಸ್ಗಳಿತ್ತಲ್ಲ, ಅದರ ಬಗ್ಗೆಯೂ ಇವಾಗ ಬಹಳಷ್ಟು ಚರ್ಚೆ ನಡೀತಾ ಇದೆ ಸರ್ಕಾರದಲ್ಲಿ. ಕಾಂಗ್ರೆಸ್ ಶಾಸಕರೇ ಹೇಳ್ತಾ ಇದ್ದಾರೆ, ಯಾಕೆ ನಾವು ಈ ಒಂದು gruhalakshmiನ ಮತ್ತು gruhajyothi ಆಗಿರ್ಬೋದು, ಶಕ್ತಿ ಯೋಜನೆ ಆಗಿರ್ಬೋದು, ಎಲ್ಲರಿಗೂ ಎಲ್ಲ ಥರದವ್ರಿಗೂ ನಾವು ಕೊಡ್ತಾ ಇದ್ದೀವಿ ಅನ್ನೋ ಥರ ಹೇಳ್ತಾ ಇದ್ದಾರೆ. gruhajyothi ಅಂತೂ ನಿಮಗೆ ಗೊತ್ತಿರೋ ಹಾಗೆ ಎಲ್ಲ ಮನೆ ಮನೆಗೂ ಇವಾಗ gruhajyothi ಅಂತೂ ಫ್ರೀ ಕರೆಂಟು, ಉಚಿತ ಕರೆಂಟನ್ನು ಪಡ್ಕೊತಾನೆ ಇದ್ದಾರೆ. ಮತ್ತು ಶಕ್ತಿ ಯೋಜನೆಯಲ್ಲೂ ಸಹ ಎಲ್ಲ ಮಹಿಳೆಯರಿಗೂ ಇದು ಫ್ರೀ, ಉಚಿತವಾಗಿ ಅವರು ಪ್ರಯಾಣ ಮಾಡ್ತಾಯಿದ್ದಾರೆ. ಸೊ ಮೇನ್ ಇವಾಗ ಅವರು ಅಂದರೆ ಯೋಚನೆ ಮಾಡ್ತಾ ಇರೋದು ಏನು ಅಂದರೆ, gruhalakshmi ಮತ್ತು gruhajyothiಯ ಬಗ್ಗೆ ಇವಾಗ ಈ ಒಂದು ಯೋಜನೆಯಲ್ಲಿ ಒಂದಷ್ಟು ಕಡಿತನ ಮಾಡಬೇಕು, ಅಂದರೆ ಒಂದಷ್ಟು ಜನಕ್ಕೆ ನಾವು ಈ ಒಂದು ಯೋಜನೆನ ನಾವು ನಿಲ್ಲಿಸಬೇಕು ಅಂತ ಇವಾಗ ಪ್ರಸ್ತಾಪ ಮಾಡ್ತಾಯಿದ್ದಾರೆ.
ಮೊದಲನೇದಾಗಿ gruhajyothi ಯೋಜನೆ ಬಗ್ಗೆ ಬಹಳಷ್ಟು ಚರ್ಚೆ ನಡೀತಾ ಇದೆ. ಏನು ಅಂದರೆ, ಇವಾಗ ಕಳೆದ ಒಂದು ವರ್ಷದಿಂದ ಎಲ್ಲರಿಗೂ ಒಂದು 200 ಯೂನಿಟ್ ಅಂದರೆ ಅದರಲ್ಲಿ ಆ್ಯಾವ್ರೇಜ್ ಒಂದು ವರ್ಷದ ಆ್ಯಾವ್ರೇಜ್ ತೊಗೊಂಡು ಅವರು ಎಷ್ಟು ಆ ಕರೆಂಟನ್ನು ಬಳಸ್ತಾ ಇದ್ರು ಅದರ ಜೊತೆಗೆ ಒಂದು 10 ಯೂನಿಟ್ನ ಫ್ರೀಯಾಗಿ ಕೊಡ್ತಾ ಇದ್ದಾರೆ. ಸೊ ಇದರ ಅವಶ್ಯಕತೆ ಇದೆಯಾ ಅಂದರೆ, ಇದರಲ್ಲಿ ಎಷ್ಟೋ ಜನ ಗೌರ್ಮೆಂಟ್ ಎಂಪ್ಲಾಯಿ ಕೂಡ ಇದ್ದಾರೆ, ಮತ್ತು ಒಳ್ಳೆ ಒಳ್ಳೆ ಫ್ಲ್ಯಾಟ್ಗಳಲ್ಲಿ ಇಲ್ಲಿ ಇರೋರು, ತುಂಬ ಆರ್ಥಿಕವಾಗಿ ಮುಂದುವರೆದವರು ಸಹ ಈ ಒಂದು ಸ್ಕೀಮ್ನ ಬೆನಿಫಿಟ್ನ ಪಡ್ಕೊತಾ ಇದ್ದಾರೆ. ಸೊ ಇಂಥವ್ರಿಗೆಲ್ಲ ಅವಶ್ಯಕತೆ ಇದೆಯಾ ಈ ಒಂದು ಯೋಜನೆನ ನಾವು ಕಂಟಿನ್ಯೂ ಮಾಡಬೇಕಾ ಅನ್ನೋದು ಒಂದು ಪ್ರಶ್ನೆಗಳು ಸಹ ಇಲ್ಲಿ ಶಾಸಕರು ಮುಂದಿಡ್ತಾ ಇದ್ದಾರೆ. ಅದರಲ್ಲೂ ಮುಖ್ಯವಾಗಿ ಗೌರ್ಮೆಂಟ್ ಎಂಪ್ಲಾಯಿ ಆಗಿರ್ಬೋದು, ಲ್ಯಾಂಡ್ ಲಾರ್ಡ್ಸ್ ಆಗಿರ್ಬೋದು, ಅಂದರೆ ಐದಾರು ಮನೆಗಳು ಇಟ್ಕೊಂಡಿರ್ತಾರೆ, ಮತ್ತು ಐದಾರು ಫ್ಲ್ಯಾಟ್ಗಳನ್ನ ಇಟ್ಕೊಂಡಿರ್ತಾರೆ, ಮತ್ತು ಜಮೀನುಗಳು 5 ಎಕರೆಗಿಂತ ಜಾಸ್ತಿ ಜಮೀನನ್ನು ಹೊಂದಿರೋರಿಗೆ ಈ ಒಂದು gruhajyothiಯ ಅವಶ್ಯಕತೆ ಇದೆಯಾ? ಬೇಡ, ಇಂಥವ್ರಿಗೆ ನಾವು ಕೊಡೋದು ಬೇಡ. ಯಾರು ಬಡ ಅಂದರೆ ಕುಟುಂಬದವ್ರು ಯಾರಿರ್ತಾರೆ, ಮಧ್ಯಮ ವರ್ಗದವರು ಯಾರಿರ್ತಾರೆ ಅಂಥವ್ರಿಗೆ ಈ ಒಂದು ಯೋಜನೆನ ನಾವು ಕೊಡಬೇಕು ಅನ್ನೋಂಥ ಒಂದು ಪ್ರಶ್ನೆಗಳು, ಅಸಮಾಧಾನ ಸಹ ಎಲ್ಲ ವ್ಯಕ್ತವಾಗ್ತಾ ಇದೆ. ಆದರೆ ಇಲ್ಲಿ ಒಂದು ನಾನು ನೋಡಿದ್ರೆ, ಕಾಂಗ್ರೆಸ್ ಏನಾದರೂ ಈ ಒಂದು ಎಲೆಕ್ಷನಲ್ಲಿ ಗೆದ್ದಿದ್ರೆ ಎಲ್ಲರಿಗೂ ಸಹ ಈ ಒಂದು ಯೋಜನೆನ ಕಂಟಿನ್ಯೂ ಮಾಡ್ತಾಯಿದ್ರೋ ಏನೋ. ಕಾಂಗ್ರೆಸ್ಸು ಸೋತಿರೋ ಕಾರಣ ಅಂದರೆ ನಿಮಗೆ ಗೊತ್ತಿರೋ ಹಾಗೆ BJP 17 ಕ್ಷೇತ್ರಗಳಲ್ಲಿ ಅದು ಗೆದ್ದಿದೆ. ಕಾಂಗ್ರೆಸ್ ಕೇವಲ 9 ಕ್ಷೇತ್ರದಲ್ಲಿ ಮಾತ್ರ ಗೆದ್ದಿದೆ. ಈ ಕಾರಣದಿಂದ ನಾವು ಎಲ್ಲ ಫ್ರೀಯಾಗಿ ಎಲ್ಲ ಜನಕ್ಕೂ ಫ್ರೀಯಾಗಿ ಕೊಟ್ವಿ, ಆದರೆ ಜನ ನಮ್ಮನ್ನು ಅಂದರೆ ಎಲ್ಲ ಅತಿ ಹೆಚ್ಚು ಕ್ಷೇತ್ರದಲ್ಲಿ ಗೆಲ್ಲಿಸಿಲ್ಲ. ಸೊ ಯಾಕೆ ಇದನ್ನು ನಾವು ಕೊಡಬೇಕು ಅನ್ನೋ ಒಂದು ಅಸಮಾಧಾನ ಕೂಡ ಇವಾಗ ವ್ಯಕ್ತವಾಗ್ತಾ ಇದೆ. ಮತ್ತು ಇನ್ನೊಂದು ಏನು ಅಂದರೆ, ಯಾರು ಒಂದು ಫೋರ್ ವೀಲರನ್ನು ಯಾರು ಇಟ್ಕೊಂಡಿರ್ತಾರೆ ಅಂದರೆ ವೈಟ್ ಬೋರ್ಡನ್ನು ಇಟ್ಕೊಂಡಿರೋವಂಥ ಕಾರ್ ಓನರ್ಗಳು ಯಾರು ಇರ್ತಾರೆ ಅವ್ರು ಆರ್ಥಿಕವಾಗಿ ಸ್ವಾವಲಂಬಿ ಆಗಿರ್ತಾರೆ. ಸೊ ಅಂಥವ್ರಿಗೂ ಸಹ ಈ ಒಂದು ಯೋಜನೆಗಳನ್ನು ನಾವು ಕಡಿತಗೊಳಿಸ್ಬೇಕು ಅನ್ನೋ ಚರ್ಚೆನೂ ಸಹ ಇವಾಗ ನಡೀತಾ ಇದೆ. ಮತ್ತು ಇನ್ನೊಂದು, ಈ ಕಾರಿರೋರು ಅಂದರೆ ಓಲಾ ಊಬರು ಓಡಿಸೋವಂಥ ಡ್ರೈವರ್ ಅಂಥವ್ರಿಗಲ್ಲ, ವೈಟ್ ಬೋರ್ಡ್ ಇಟ್ಕೊಂಡಿರುವಂಥ ಕಾರ್ ಓನರ್ಗಳಿಗೆ ಇದು ಅನ್ವಯ ಆಗುತ್ತೆ. ಅಂಥವ್ರನ್ನ ಇವಾಗ ಈ ಒಂದು ಯೋಜನೆಯಿಂದ ಅವ್ರನ್ನ ಸ್ಟಾಪ್ ಮಾಡಬೇಕು, ತೆಗೆದಾಕಬೇಕು ಅನ್ನೋ ಒಂದು ಚರ್ಚೆ ನಡೀತಾ ಇದೆ. ನೆಕ್ಸ್ಟ್ ಇನ್ಯಾರಿಗೆ ಅಂದರೆ, ಒಂದು ಒಳ್ಳೆಯ ರೀತಿಲಿ ಒಂದು ಒಳ್ಳೆ ಬಿಸ್ನೆಸ್ ಮಾಡಿ ಒಂದು ಒಳ್ಳೆಯ ಆದಾಯನ ಪಡ್ಕೊತಾ ಇರ್ತಾರೆ, ಮತ್ತು GST ಕಟ್ತಾ ಇರ್ತಾರೆ, ಮತ್ತು ಟ್ಯಾಕ್ಸನ್ನು ಕಟ್ತಾ ಇರ್ತಾರೆ. ಅಂಥವ್ರಿಗೂ ಸಹ gruhajyothi ಮತ್ತು gruhalakshmi ಯೋಜನೆ ಸಹ ಅವರಿಗೆ ಸಿಗ್ತಾ ಇದೆ. ಸೊ ಅಂಥವ್ರಿಗೆ ಇದು ಅವಶ್ಯಕತೆ ಇದೆಯಾ, ಇಲ್ಲಿ ಬೇಕಾಗಿಲ್ಲ ಅನ್ನೋ ಒಂದು ಚರ್ಚೆನೂ ಸಹ ನಡ್ತಿದೆ. ಇವ್ರಿಗೂ ಸಹ ಈ ಒಂದು ಯೋಜನೆಗಳನ್ನು ಕಡಿತಗೊಳಿಸಬೇಕು ಅಂತ ಒಂದು ಸಲಹೆಯನ್ನು ನೀಡ್ತಾ ಇದ್ದಾರೆ.
ಮತ್ತು ಇನ್ನೊಂದು ಏನು ಅಂದರೆ, ಇನ್ನೊಂದು ವಿಷಯ, ಯಾರು ಆರ್ಥಿಕವಾಗಿ ಅಂದರೆ ಒಂದು ವರ್ಷದ ಆದಾಯ ಅವ್ರದ್ದು 1,02,000 ಒಳಗಡೆ ಇರುವಂತಹ ಕುಟುಂಬಗಳಿಗೆ ಮಾತ್ರ ಈ ಒಂದು ಯೋಜನೆಯ ಫಲಾನುಭವನ ಪಡ್ಕೋಬೇಕು. ಇದಕ್ಕಿಂತ ಹೆಚ್ಚು ಆದಾಯ ಹೊಂದಿದವ್ರಿಗೆ ಈ ಒಂದು ಯೋಜನೆಯನ್ನು ಕಡಿತಗೊಳಿಸಬೇಕು ಅನ್ನೋ ಒಂದು ಪ್ರಸ್ತಾವನೆ ಸಹ ನಡೆಸ್ತಾ ಇದ್ದಾರೆ. ಮತ್ತು ಇನ್ನೊಂದು ವರ್ಗದವರು ಯಾರು ಅಂದರೆ, ಈ ಕಾಂಟ್ರಾಕ್ಟ್ ಬೇಸಲ್ಲಿ ವರ್ಕ್ ಮಾಡ್ತಿರ್ತಾರೆ, ಅಂದರೆ ಗೌರ್ಮೆಂಟ್ ಆಫೀಸಲ್ಲಿ ಕಾಂಟ್ರಾಕ್ಟ್ ಬೇಸಲ್ಲಿ ವರ್ಕ್ ಮಾಡೋರಿಗೂ ಕೂಡ ಈ ಒಂದು ಯೋಜನೆಗಳ ಫಲಾನುಭವ ಪಡ್ಕೊಳ್ಳೋ ಅವಶ್ಯಕತೆ ಇಲ್ಲ ಅನ್ನೋ ಒಂದು ಚರ್ಚೆ ನಡೀತಾ ಇದೆ. ಸೊ ಈ ರೀತಿಯಾಗಿ ಒಂದಷ್ಟು ಕಡಿತಗಳನ್ನು ಮಾಡೋದ್ರಿಂದ ಅವಶ್ಯಕತೆ ಯಾರಿಗಿದೆಯೋ ಅವರಿಗೆ ಮಾತ್ರ ಈ ಒಂದು ಯೋಜನೆಯ ಒಂದು ಫಲಾನುಭವ ಸಿಗಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ರೀತಿಯ ಎಲ್ಲ ಚರ್ಚೆಗಳನ್ನು ನಡೆಸ್ತಾ ಇದ್ದಾರೆ. ಮತ್ತು ಇನ್ನೊಂದೇನು ಅಂದರೆ, ಈ ಒಂದು gruhalakshmi ಯೋಜನೆಯು ಸುಮಾರು 1,21,00,000 ಮಹಿಳೆಯರಿಗೆ ಈ ಒಂದು 2000 ಹಣ ಕೊಡ್ತಾ ಇದ್ದಾರೆ. ಮತ್ತು ಈ ಒಂದು ಯೋಜನೆಗೆ ಎಷ್ಟು ಖರ್ಚಾಗ್ತಿದೆ ಅಂದರೆ 2,430 ಕೋಟಿ ರೂಪಾಯಿಯಷ್ಟು ಖರ್ಚಾಗ್ತಿದೆ. ಅಂದರೆ ಇಷ್ಟು ಹಣವನ್ನು ಅನುದಾನವಾಗಿ ಕೊಡ್ತಾ ಇದ್ದಾರೆ. ಸೊ ಇದರಲ್ಲಿ ಒಂದು 10ರಿಂದ 15% ಅಷ್ಟು ಕಡಿತ ಮಾಡಬೇಕು ಅಂತ ಮಹಿಳಾ ಮತ್ತು ಮಕ್ಕಳ ಇಲಾಖೆಗೆ ಆರ್ಥಿಕ ಇಲಾಖೆಯವರಿಂದ ಒಂದು ಸಜೆಷನ್ ಸಹ ಕೊಟ್ಟಿದ್ದಾರೆ. ನೆಕ್ಸ್ಟ್, ಶಕ್ತಿ ಯೋಜನೆಯನ್ನು ಸಹ ಎಲ್ಲ ಮಹಿಳೆಯರಿಗೂ ಇದು ಅವಶ್ಯಕತೆ ಇಲ್ಲ ಅಂತ ಒಂದು ಸಜೆಷನ್ ಸಹ ಕೊಟ್ಟಿದ್ದಾರೆ. ಶಕ್ತಿ ಯೋಜನೆಯಲ್ಲಿ ಸುಮಾರು 60 ಲಕ್ಷ ಮಹಿಳೆಯರು ಈ ಒಂದು ಯೋಜನೆಯನ್ನು ಉಚಿತವಾಗಿ ಪಡ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಮತ್ತು ಇದರಲ್ಲಿ ಸುಮಾರು ಮಹಿಳೆಯರು ಬರೀ ದೇವಸ್ಥಾನಗಳಿಗೆ ಪ್ರವಾಸಕ್ಕಂತಲೇ ತುಂಬ ಈ ಒಂದು ಯೋಜನೆನ ಉಪಯೋಗ ಮಾಡ್ಕೊಂಡಿದ್ದಾರೆ. ಸೊ ಇದಕ್ಕಾದಂಥ ಖರ್ಚು ಎಷ್ಟಂದರೆ ಸುಮಾರು 210 ಕೋಟಿಯಷ್ಟು ಖರ್ಚಾಗಿದೆ ಅಂತ KSRTC ಅವರು ಮಾಹಿತಿನ ಕೊಟ್ಟಿದ್ದಾರೆ. ಇದು ಎಲ್ಲ ಸಂಬಂಧಪಟ್ಟಂತೆ ಒಟ್ಟು 5,096 ಕೋಟಿ ರೂಪಾಯಿಗಳಷ್ಟು ಈ ಒಂದು ಉಚಿತ ಪ್ರಯಾಣಕ್ಕೆ ಖರ್ಚಾಗ್ತಿದೆ ಅನ್ನೋ ಒಂದು ಮಾಹಿತಿ ಸಿಕ್ಕಿದೆ. ನೆಕ್ಸ್ಟು gruhajyothi ಯೋಜನೆ. ಈ ಒಂದು ಯೋಜನೆಯಲ್ಲಿ 1,67,00,000 ಮನೆಗಳಿಗೆ ಅಂದರೆ ಕುಟುಂಬದವರು ಈ ಒಂದು ಯೋಜನೆಯಲ್ಲಿ ಉಚಿತ ಕರೆಂಟನ್ನು ಪಡ್ಕೊತಾ ಇದ್ದಾರೆ, ಅಂದರೆ ಝೀರೋ ಬಿಲ್ಲನ್ನು ಪಡ್ಕೊತಾ ಇದ್ದಾರೆ. ಸೊ ಈ ಒಂದು ಯೋಜನೆಯಿಂದ ಎಷ್ಟು ಸರ್ಕಾರಕ್ಕೆ ಖರ್ಚಾಗ್ತಿದೆ ಅಂದರೆ 7,436 ಕೋಟಿಗಳಷ್ಟು ಹಣ ಸರ್ಕಾರದ ಮೇಲೆ ಬಿದ್ದಿದೆ, ಹೊರೆಯಾಗಿ ಬಿದ್ದಿದೆ. ನೆಕ್ಸ್ಟು ಅನ್ನಭಾಗ್ಯ ಯೋಜನೆ BPL ಮತ್ತು ಅಂತ್ಯೋದಯ ಕಾರ್ಡ್ ಇರೋರಿಗೆ ಮಾತ್ರ ಈ ಒಂದು ಯೋಜನೆಯ ಒಂದು ಫಲಾನುಭವ ಸಿಗ್ತಾ ಇದೆ. ಉಚಿತ 10 kg ಅಕ್ಕಿಗಳಲ್ಲಿ 5 kg ಅಕ್ಕಿಯನ್ನು ಕೊಟ್ಟು ಇನ್ನು 5 kg ಅಕ್ಕಿಯ ಹಣವನ್ನು ಉಚಿತವಾಗಿ ಕೊಡ್ತಾ ಇದ್ದಾರೆ.
ನೆಕ್ಸ್ಟು ಅನ್ನಭಾಗ್ಯ ಯೋಜನೆ ಆಗಿರ್ಬೋದು. ಈ ಒಂದು ಯೋಜನೆಯನ್ನು BPL card ಮತ್ತು ಅಂತ್ಯೋದಯ ಕಾರ್ಡ್ ಇರೋರಿಗೆ ಮಾತ್ರ ಈ ಒಂದು ಹಣ ಸಿಗ್ತಾ ಇದೆ. ಈ ಒಂದು ಹಣದಲ್ಲಿ 5 kg ಅಕ್ಕಿನ ಕೊಡ್ತಿದ್ದಾರೆ. 5 kg ಬದಲಾಗಿ ಹಣವನ್ನು, ಅಂದರೆ 170 ರೂಪಾಯಿ, ತಲಾ 170 ರೂಪಾಯಿ ರೀತಿಯಲ್ಲಿ ಎಲ್ಲ ಕುಟುಂಬದವರಿಗೆ ಕೊಡ್ತಾರೆ. ಈ ಒಂದು ಯೋಜನೆ ಖರ್ಚಾಗ್ತಾ ಇರೋದು 691 ಕೋಟಿಯಷ್ಟು ರೂಪಾಯಿಯಷ್ಟು ಇವಾಗ ಸರ್ಕಾರಕ್ಕೆ ಖರ್ಚಾಗ್ತಾ ಇದೆ. ನೆಕ್ಸ್ಟ್ ಯುವ ನಿಧಿಯಲ್ಲೂ ಸಹ ಯಾರ್ಯಾರು ಡಿಪ್ಲೊಮಾ ಮಾಡಿರ್ತಾರೆ, ಡಿಗ್ರಿ ಓದಿರ್ತಾರೆ, ಅವರಿಗೆಲ್ಲ 3,000, 1,500 ರೀತಿ ಹಣವನ್ನು ಕೊಡ್ತಾ ಇದ್ದಾರೆ. ಸೊ ಈ ಎಲ್ಲ ಗ್ಯಾರಂಟಿ ಸ್ಕೀಮ್ಗಳಿಗೆ ಒಟ್ಟಾರೆ ಸುಮಾರು 50,000 ಕೋಟಿಗಳಷ್ಟು ಸರ್ಕಾರಕ್ಕೆ ಹೊರೆ ಹಾಕ್ತಿದೆ ಅಂತ ವರದಿ ಬಂದಿದೆ. ಈ ವಿಚಾರವಾಗಿ ಕಾಂಗ್ರೆಸ್ ಶಾಸಕರಾಗಿರ್ಬೋದು, ಸಚಿವರಾಗಿರ್ಬೋದು ವಿರೋಧನ ವ್ಯಕ್ತಪಡಿಸಿದ್ದಾರೆ. ಇದನ್ನು ಎಲ್ಲ ವರ್ಗದವರು ಕೊಡೋದ್ರ ಬದಲು ಅವಶ್ಯಕತೆ ಯಾರಿಗಿದೆ ಅಂಥವರಿಗೆ ಮಾತ್ರ ಈ ಒಂದು ಯೋಜನೆ ಫಲಾನುಭವ ಸಿಗಬೇಕು ಅಂತ ಈ ಒಂದು ಕೆಲವೊಂದು ಏನು ಕಡಿತಗೊಳಿಸ್ತಿದ್ದಾರಲ್ಲ ಅದನ್ನು ಪ್ರಸ್ತಾಪ ಮಾಡ್ತಾ ಇದ್ದಾರೆ. ನೋಡಬೇಕು ಇನ್ನು ಮುಂದೆ ಸರ್ಕಾರದವರು ಯಾವ ರೀತಿಯ ಒಂದು ತೀರ್ಮಾನವನ್ನು ತಗೊಳ್ತಾರೆ ಅಂತ. ಇದಿಷ್ಟು ಕಾಂಗ್ರೆಸ್ ಗ್ಯಾರಂಟಿ ಸ್ಕೀಮ್ಸ್ಗೆ ಸಂಬಂಧಪಟ್ಟಂಥ ಲೇಟೆಸ್ಟ್ ಅಪ್ಡೇಟ್ಗಳು. ಇದೇ ರೀತಿಯ ಯಾವುದೇ ಒಂದು ಗೌರ್ಮೆಂಟ್ ಸ್ಕೀಮ್ಗಳ ಮಾಹಿತಿಗಾಗಿ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you for watching.